ತೇರದಾಳ ಊರ ಪಗಡಿ ಬಜಾರ ಪ್ರಭು ಸ್ವಾಮಿ ಗುಡಿಯ ತೋರಸಿರಿ ಉಪಹಾರಸಿದೆ. ಪ್ರಭು ಸ್ವಾಮಿ ಗುಡಿಯ ತೋರಸಿರಿ ಉಪಹಾರಸಿದೆ. ಏ ಅಂಗದೊಳಗ ಮಹಾಲಿಂಗ ಪ್ರಭು ದೇವ, ಅಂಗದೊಳಗ ಮಹಾಲಿಂಗ ಪ್ರಭು ದೇವ, ಸಂಗಿನೊಳಗನೆ ಶರಸಿರಿ ಭವನಿ ದಸದೆ. ಅಂಗದೊಳಗ ಮಹಾಲಿಂಗ ಪ್ರಭು ದೇವ, ಸಂಗಿನೊಳಗನೆ ಶರಸಿರಿ ಭವನಿ ದಸದೆ. ತುಕಾರಾಮ ನರಮ ಜೋಡಿ ಪದ ಹಿಂಗ ಮಾಡಿ ಅಡದು ಒಲ ಜೋಳಕ, ಅಡದು ಒಲ ಜೋಳಕ. ಕೇಳಿನಾಗ ಸೌರ ಸರದ್ರ ಹಿಂದಕ. ಕೇಳಿ ನಾಗೇಶ್ ಅವರ ಸರದ್ರು ಹಿಂದಕ. ಅಣ್ಣ ರಾಮ ಬಂದ ಹಿಂಗ ಓಡಿ ನಾಗೇಶಿಲ್ಲ ಒಡಿನ ತೊಳೆರಿ ಅಂದ ಪಾತಾಳಕ, ಅಂದ ಪಾತಾಳ. ಕಂಡ ಹಾಕಳ ಸೇರಿಯ ಮೋಸಕ. ಕಂಡ ಹಾಕಳ ಸೇರಿಯ ಮೋಸಕ. ಮಾಧುಪುಲ ರಮ ಹಿಂಗ ಹೇಳ್ತಾರ, ಮಾಧುಪುಲ ರಮ ಹಿಂಗ ಹೇಳ್ತಾರ. ಏ ಮಾಧುಪುಲ ರಾಮ ಹಿಂಗ ಹೇಳ್ತಾರ. ತತ್ವ ಮುಂದ ಸರದುಂದ ಸರದುಂದ. ಏ ಮಾಡ್ಬೇಕ ಸಾಧುರ ಸಂಗ ಆಗಬೇಕ,
ಹೋಗ್ಬೇಕ ಮೋಕ್ಷದ ದಾರಿನ ಮೊಬೈಲ್ ಕಡದ ಗೇಯಗ ಗಾಗಿಯ ಗಾಗಿಯ. ಮಾಡ್ಬೇಕ ಸಾಧು ಸಂಗ ಆಗ್ಬೇಕ ನೀ, ಹೋಗ್ಬೇಕ ಮೋಕ್ಷದ ದಾರಿನ ಮೊಬೈಲ್ ಕಡದ ಗೇಯಗ ಗಾಗಿಯ ಗಾಗಿಯ.
ಆಹೋ, ಕಲಾವಂತರು ಕಲಾ ಪ್ರೇಮಿಗಳಾದಂತ ಯಾವ ಸುರೇಖಕ್ಕ 17,28,000 ಇತ್ರಿ.
ಇಲ್ಲ.
ಹೌದಿಲ್ಲ?
ಹೌದು.
ಆಹಾ.
ಅಂದ್ರ ಆಗೆಟ್ಟು ಮಾಡೋದ್ ಮನುಷ್ಯರಿದ್ರ.
ಅದು ನಿಮಗ್ ಬೇಕಲ್ಲ?
ಬೇಕ್ರಲ್ಲ.
28 ಮೊಳದ ಮನುಷ್ಯರ ಶರೀರ ಇತ್ತು.
ಅಂದ್ರ ಅವ್ರಿಗೆ ಔಷಧ ಇಟ್ಟಿದ್ದ.
400 ವರ್ಷ ಔಷಧ ಇಟ್ಟಿದ್ದ.
ಅಂದ್ರೆ?
ಆಮೇಲೆ ತ್ರಿತಾಯುಗದಾಗ 12,96,000 ಉಳಿತು.
ಹೌದು. ಆಗ ಎಟ್ಟು ಮಾಡೋದ್ ಮನುಷ್ಯರ್ ಇತ್ರಿ?
14 ಮೊಳದ ಮನುಷ್ಯರ ಶರೀರ ಇತ್ತು.
ಅಂದ್ರ ಅವ್ರಿಗೆ ಔಷಧ ಇಟ್ಟಿದ್ದ.
300 ವರ್ಷ ಔಷಧ ಇಟ್ಟಿದ್ದ.
ಹೌದ್ರಿ.
ಆಮೇಲೆ ದೋಪಾರಿಯುಗದಾಗ 8,64,000 ಉಳಿತು.
ಹಾ ಹಾ. ಅಂದ್ರ ಆಗ ಎಟ್ಟು ಮಾಡೋದ್ ಮನುಷ್ಯರ್ ಇದ್ರಿ?
7 ಮೊಳದ ಮನುಷ್ಯರ ಶರೀರ ಇತ್ತು.
ಅಂದ್ರ ಅವ್ರಿಗೆ ಔಷಧ ಇಟ್ಟಿದ್ದ.
200 ವರ್ಷ ಔಷಧ ಇಟ್ಟಿದ್ದ.
ಹೌದ್ರಿ.
ಈಗ ಕಲಿಯೋಗಕ್ಕೆ ಬಂದದ.
ಬಂದೈತ್ರಿ.
4,32,000 ನಡೆದ ಅಂತ ಹೇಳ್ರಿ.
ಅಂದ್ರ ಈಗ ಎಟ್ಟು ಮಾಡೋದ್ ಮನುಷ್ಯರ್ದಾರಿ?
ಹಾಕೋರ್ಲೆ ನಿಮ್ಮ ಮೊಳದ್ಲೆ 3.5 ಮೊಳ.
3.5 ಮೊಳ.
ಹೌದು.
ಔಷಧ ಇಟ್ಟಾನ.
ಬಲ್ಲಾರು ಹೇಳ್ತಾರ.
ಏನತ್ತ?
10 ವರ್ಷಕ್ಕೆ ಹಕ್ಕಿ, 20 ವರ್ಷಕ್ಕೆ ನಕ್ಕಿ, 30 ವರ್ಷಕ್ಕೆ ಮುರುಕ, 40 ವರ್ಷಕ್ಕೆ ನಾಚಿಕೆ, 50 ವರ್ಷಕ್ಕೆ ಅರುವ, 60 ವರ್ಷಕ್ಕೆ ಮರುವ, 70 ವರ್ಷಕ್ಕಾಗಿ, 80 ವರ್ಷಕ್ಕೆ ಗೋಗಿ, 90 ವರ್ಷಕ್ಕೆ ನೆಡಬಾಗಿ, 100 ವರ್ಷಕ್ಕೆ.
ಹೌದು. ಹೌದ್ರಿ. ಅಂದ್ರ ಔಷಧ ಇಟ್ಟಾನ.
ಶರೀರಕ್ಕೆ 100 ವರ್ಷ ಔಷಧಿ ಅಂತ ಬಲ್ಲವ್ರು ಹೇಳ್ತಾರೆ.
ನೀವು ಮೊಳ ಬಾಳದಾರ ನೀವು.
ಅದಕ್ಕ ನಿಮ್ಮನ್ನ ಬಿಟ್ಟು ಬರೋದಿಲ್ಲಪ್ಪ ನಾ.
ನೋಡ್ರಿ, ಪದ್ದಿ ಶರೀರಕ್ಕ 100 ವರ್ಷ ಔಷಧ ಆಗಿಟ್ಟಿದ್ದ.
ಆಗಿಟ್ಟಿದ್ದ.
ಈಗ ಇಲ್ಲಿಗ 20 ಬ್ಯಾಡ 30.
ಇವಾಗಿಲ್ಲ. ಆಹಾ.
ಸ್ವೈ
ಸ್ಟಾಪ್.
ಹಂಗೈತ್ ನೋಡ್ರಿ.
ಹೌದಿಲ್ಲ?
ಹೌದಿಲ್ಲ?
ಶ್ರೇಷ್ಠವಾದದ್ದು ಶರೀರ ಅಂತ ಹೇಳ್ತಾಳ.
ಎಲ್ಲಿಗೆ ಶ್ರೇಷ್ಠ ಆತದ್ರಿ?
ಹೌದು.
ಈಕಿ ಶರೀರನ ಯಾರು ಮುಟ್ಟಿಲ್ಲ.
ಯಾರು ಮುಟ್ಟಿಲ್ಲ.
ಯಾರು ಯಾಕಂದಿಲ್ಲ.
ಹಾ ಹಾ. ಯಾರು ಯಾಕಂದಿಲ್ಲ.
JCB ತರುದತ್ತಿ, ಜಗ್ ಹಡ್ಡುದತ್ತಿ, ತಟ್ ತಟ್ ಹಾಸುದತ್ತಿ, ತಟ್ಟನ್ಯಾಗ ಈಕಿನ ಬಿಗುದತ್ತಿ, ಹಿಂಗ ಮಾಡಿ ಹಿಂಗ ಚಮತ್ತಿದ್ರು ನೋಡಿ, ಹಿಂಗ ಇದು ಹೋಗಾಕೈತಿ ನೋಡು.
JCB ತೋರ್ದತಿ. ಆಹಾ. ತಟ್ಟ ಹಾಸಿ ಕಟ್ಗಿಲೆ ಚಿಮ್ಮಿ ಬಿಗಿದ. ಅಯ್ಯಪ್ಪ. ಆಹಾ, ಚಿಮ್ಮಕ್ಕ ಹೊಕ್ಕನತ್ತೈತೆ ಅದ. ಹಾ ಹಾ.
ಹೌದಿಲ್ಲ?
ಹೌದು.
ಶ್ರೇಷ್ಠವಾದದ್ದು ಶರೀರನಿಂದ ನಿನ್ನ ಹಾಕತಾಳ್ರಿ.
ಅಂದೆ ನೀನು ಯಾಕೆ? ಅದಕ್ಕ ಆಕಿಗೇನು ಹೇಳಿದ್ದೆ.
ಹೌದಿಲ್ಲ?
ಹಾ ಹಾ.
ನಿನ್ನ ಶರೀರನ ಯಾರು ಮುಟ್ಟಿಲ್ಲ.
ಏ ನೀನ ನೀನ ನೀನ.
ಹೌದಿಲ್ಲ?
ಹೌದು.
ಹಂಗೈತಿ.
ಹಾ ಹಾ.
ಹೌದಿಲ್ಲ?
ಯಾವಾಗ ಮುಟ್ಟಿಲತ್ತೀರಿ ನೀವು?
ಯಾವಾಗ್ರಿ?
ಯಾವಾಗ್ರಿ?
ಈಗ ಹೋಗೈತ್ರಿ ಎಲ್ಲ.
ಏನಾಗಿ ಹೋಗೈತ್ರಿ?
ಕಡಿಮೆ ಆತ ಕರುಣ, ಒಪ್ಪನೆ
ಓಡಿ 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 ಓಡಿ. ಲಾಟೋನ ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೆನ.
ನಿಮ್ಮೋನೆ ಸುತ್ತಿ ಸುತ್ತಿ ಕಂಗಾಲಾದೆನ, ಹೊರಗ ಬಾ ಮಾರಿ ತೋರಸ ಬಾ, ಹೊರಗ ಬಾ ಮಾರಿ ತೋರಸ ಬಾ. 6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರಸ
6 ತಿಂಗಳ ಹೊತ್ತಾಗೇತಿ ಮಾರಿ ತೋರಸಬಾ.
ಮಾಸ್ಕ ಹಾಕಿದ ಮೋತೆ ನಮಗ ಗುರ್ತ ಸಿಕ್ಕಿಲ್ಲ, ಹೊರಗ ಮಾರಿ
ಗುರ್ತಾಸಿಕೆಲ್ಲ ಹೊರಗ ಬಾ ಮಾರಿ ತೋರಸಬಾ. ಫೋನ್ ಹಚ್ಚಿ ಹಚ್ಚಿ ನಿನಗ
ಕಾಯ್ಗೋತಲ್ಲ, ಹೊರಗ ಬಾ ಮಾರಿ ತೋರಿಸ ಬಾ.
ಹೊರಗ ಬಾ ಮಾರಿ
ಒಳಗಿಂದ ಒಳಗ ನಿನ್ನ ಮೊಬೈಲ್
ಬಾಲ ಹೊರಗ ಬಾ,
ಮಾರಿ ತೋರಸ ಬಾ.
ಆಹೋ.
ಹಿಂಗೈತಿ ನಿನ್ನ ಶರೀರದ ಆಡ್ತಂಗೆ.
ಒಳಗಿಂದೊಳಗೆ, ಒಳಗಿಂದೊಳಗೆ, ಒಳಗಿಂದ ಒಳಗೆ. ಇವ ಹೇಳಿದ್ರಲ್ಲ. ಆಹಾ.
ಸೀಮಲಾಕ ತೂತ್ ಬಂದ.
ಏನಂದ್ರಿ?
ಸೀಮಲಾಕ ತೂತ್ ಬಂದ.
ಶೀಮ್ಲಾಕ?
ತೂತ್ ಬಂದ.
ಏನು ತೂತ್ ಬಂದ? ತೂತ್ ಬಂದ ಅಂದ ಕೂಡಲೇ ನನಗೊಂದು ಮಾತು ನೆನಪಕ್ಕತಿ.
ಅಡಿ.
ಸೂರ್ಯ ಬೀದಿಗೆ ತಂದ ಸಬದಾಗ ಇಟ್ಟಾರ ನೀರ ಸಿಗುದಿಲ್ಲ ಯಾರಿಗೆ, ಅರ್ಬಿ ತುರ್ಕಾದ್ರ ತೂತಿಗೆ. ಬಸದ ಹೋದ ಮೇಲೆ ಕಸರ ಉಳಿಯುವುದಿಲ್ಲ ಹಸನಾಗ ತದ ಗಡಿಗೆ. ಬಸದ ಹೋದ ಮೇಲೆ ಕಸರ ಉಳಿಯುವುದಿಲ್ಲ ಹಸನಾಗ ತದ ಗಡಿಗೆ.
ಹಿಂಗೈತಿ.
ತೂತಂದ ಕೂಡಲೇ ನನಗೆ ನೆನಪಾತಿ.
ಹಿಂಗಾತನ್ರಿ?
ಹಾ, ಹಾ.
ಅದಕ್ಕ ಇದನ್ನ ನಿಮ್ ನೆನಪು ಮಾಡ್ಬೇಡಿ.
ಹೆಂಗ್ ಮಾಡಿದ್ರಿ?
ಹೌದ್ರಲ್ಲೇ.
ಹೌದಲ್ರಿ?
ಆಹಾ.
ಅದಕ್ಕ ಹಿಂಗೈತಿ.
ಹೌದ್ರಲ್ಲೇ.
ತುಗಾರೇ.
ಅರೆ ಪತಿ ನಿಂದ್ರ ರೋಕ್ ಬಾಯ್ ಠೋಕ್. ಜಲ್. ಹೊಡಿ. ಹೊಡಿ. ಏ, ಇನ್ನೊಂದು. ಬ್ಯಾಡಿನ. ಹೌದಿಲ್ಲ.
ಹುಡುಗನ ಕಡತ್ತ?
ಹೋಮ್ಗಾರ್ತ.
ಹೋಮಗಾರತ್ ಬಾಳ.
ಬಾಳ.
ಹೆಂಗೈತ್ ನೋಡ್ಲ ಹುಡುಗ.
ಹಾ.
ಹಾಲು ಕುಡಿಸಿ ಮೇಯ್ಸೇನಿ.
ನಾನು ಮೇಯ್ಸೇನಿ, ನಾನು.
ನೀ ಏನ್ ಮೇಯಿಸ್ತಿ?
ನಾನು ಮೇಯ್ಸೇನಿ.